Current affair. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ರವಾಹ ಪೋರ್ಟಲ್ ಅನ್ನು ಯಾವ ಸಂಸ್ಥೆಯು ಪ್ರಾರಂಭಿಸಿದೆ? Option A RBI, option B SBI, option C NABARD, option D SEBI. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ RBI. ಎರಡನೆಯ ಪ್ರಶ್ನೆ, ಇತ್ತೀಚೆಗೆ 77ನೇ ವಿಶ್ವ ಆರೋಗ್ಯ ಅಸೆಂಬ್ಲಿಯಲ್ಲಿ ಸಮಿತಿ ಎಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Rajesh Bhushan, option B Apurva Chandra, option C A K Mittal, option D Amit Agarwal. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಅಪೂರ್ವ ಚಂದ್ರ. ಮೂರನೇ ಪ್ರಶ್ನೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಇತ್ತೀಚೆಗೆ ಹೈಡ್ರೋಜನ್ ಮತ್ತು ಫ್ಯೂಯಲ್ ಸೆಲ್ ತಂತ್ರಜ್ಞಾನವನ್ನು ಉತ್ತೇಜಿಸಲು ಭಾರತದ ಯಾವ ಸಶಸ್ತ್ರ ಪಡೆಯೊಂದಿಗೆ ಎಂಒಯುಗೆ ಸಹಿ ಹಾಕಿದೆ? ಆಪ್ಷನ್ ಎ ಭಾರತೀಯ ಸೇನೆ, ಆಪ್ಷನ್ ಬಿ ಭಾರತೀಯ ನೌಕಾಪಡೆ, ಆಪ್ಷನ್ ಸಿ ಭಾರತೀಯ ವಾಯುಪಡೆ, ಆಪ್ಷನ್ ಡಿ ಭಾರತೀಯ ಕೋಸ್ಟ್ ಗಾರ್ಡ್. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಭಾರತೀಯ ಸೇನೆ. ನಿಮಗೊಂದು ಪ್ರಶ್ನೆ, ಇತ್ತೀಚೆಗೆ ಯಾವ ಭಾರತೀಯ ಶಾಂತಿಪಾಲಕರು 2023ರ ವರ್ಷದ United Nations Military Gender Advocate ಅನ್ನು ಪಡೆದರು? Option A Lakshmi Sehgal, option B Radhika Sen, option C Sophia Qureshi, option D Priya Jingal. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.